ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. NanuNannaKanasu. ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಯಾಕಪ್ಪ ಪರವಾಗಿಲ್ಲ ಚೆನ್ನಾಗಿದ್ದೀನಿ ಅಂತ ಅಂದರೆ, ನಂದು ಇವತ್ತು ಇವತ್ತಿಗೆ ನಂದು ಆಪ್ರೇಷನ್ ಆಗಿ ಸೆವೆನ್ ಡೇಸ್ ಆಗಿದೆ. ಅಂದರೆ ಯಾವ ಆಪ್ರೇಷನ್ ಅಂದರೆ family planning operation. ಈ ವಿಡಿಯೋ ನಾನು ಫಸ್ಟು ಬೇಡ ಮಾಡೋದು ಅಂದ್ಕೊಂಡಿದ್ದೆ, ಯಾಕೆ ಸುಮ್ಮನೆ ಇದನ್ನು ಶೇರ್ ಮಾಡೋದು ಅಂದ್ಕೊಂಡಿದ್ದೆ. ಆಮೇಲೆ ಏನು ಅನ್ನಿಸ್ತು ಅಂದರೆ, ನನ್ನ ಥರನೇ ಸ್ವಲ್ಪ ಭಯ ಪಡ್ಕೊಂಡು ಆಪ್ರೇಷನ್ ಮಾಡಿಸ್ಕೊಳ್ದೇ ಇರೋರು, ನಂತರ ಗ್ಯಾಪ್ ಇಟ್ಕೊಂಡು ಆ ಥರ ಏನಾರ ಪ್ರಾಬ್ಲಮ್ ಆದರೆ ಲೇಟಾಗಿ ಮಗು ಆಗೋದು, ಆ ಥರ ಎಲ್ಲ ಆಗ್ಬೋದಲ್ವ ಪ್ರಾಬ್ಲಮ್ಮು. ಈಗೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಮತ್ತೆ ಅದೇ ಥರ ಪ್ರಾಬ್ಲಮ್ ಆದರೆ ಮತ್ತೆ ಆ ಮಗುನ ಕೂಡ ತಗ್ಗಿಸ್ಬೇಕಾಗುತ್ತೆ. ಅದಕ್ಕಿಂತ ಬೆಟರ್ ಅಂದರೆ ಆಪ್ರೇಷನ್ ಮಾಡಿಸ್ಕೊಳ್ಳೋದು ಬೆಟರ್ ಅನ್ನೋದು. ಹಾಗೆ ನಾ ಇನ್ನೊಂದು ಏನು ವಿಷಯ ಅಂದರೆ, ಅಂದರೆ ಇದು ಬಗ್ಗೆ ಇನ್ಫಾರ್ಮೇಶನ್ ಕೊಡೋದು ಮತ್ತು ಭಯ ಪಟ್ಕೊಂಡಿರೋರ್ಗೆ, ನಂತರ ಭಯ ಇರೋರಿಗೆಲ್ಲ ಯೂಸ್ಫುಲ್ ಆಗ್ಬೋದು ಅನ್ನೋ ಥರ ಈ ವಿಡಿಯೋನ ನಾನು ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಇವತ್ತಿಗೆ ನನಗೆ ಸೆವೆನ್ ಡೇಸ್ ಆಗಿದೆ ಆಪ್ರೇಷನ್ ಆಗಿ. ಹಾಗೆ ನಾನು ಹೊಲಿಗೆ ಕೂಡ ಬಿಚ್ಚಿಸ್ಕೊಂಡು ಬಂದಿದ್ದೀನಿ. ಸೊ ಅದಕ್ಕೆ ನಾನು ನನ್ನ experience ನ ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕಾಗಿತ್ತು ಅಂತ ಅಂದರೆ, ಮೊದಲಿಗೆ ನಮಗೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಶಾ ಕಾರ್ಯಕರ್ತೆಯರು ನಮಗೆ ಹೆಲ್ಪ್ ಮಾಡ್ತಾರೆ. ಏನಪ್ಪ ಅಂತ ಅಂದರೆ, ಅವರು ನಮಗೆ ಇನ್ಫಾರ್ಮ್ ಮಾಡಿರ್ತಾರೆ. ನಾವು ಅಂದರೆ ಮಗು ಆಗಿದ ಹಿಂದೆನೇ ಮಾಡಿಸ್ಕೋತೀವಿ ಅಂದರೆ ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಮಾಡಿಸ್ಕೋಬೋದು. ಆವಾಗ ನಮಗೆ ಏನು ಪೀರಿಯಡ್ಸ್ ಆಗಲೇಬೇಕು ಅನ್ನೋದೇನು ಇರೋದಿಲ್ಲ. ಅಂದರೆ ಅವಾಗೇನೋ ಬೇಗ ನರ ಸಿಗುತ್ತೆ ಅಂತ ಅಂತಾರೆ. ಸೊ ಆದ್ರಿಂದ ಅವಾಗ ಆ ಟೈಮಲ್ಲಿ ಏನು ಬೇಗಲ್ಲ, ಅದು ಮಿಸ್ ಆಯಿತು ಅಂತ ಅಂದರೆ ನಮಗೆ ನೆಕ್ಸ್ಟ್ ಆಪ್ರೇಷನ್ ಹೇಳೋದು ಪೀರಿಯಡ್ಸ್ ಆಗಲೇಬೇಕು, ಅದಾದ್ಮೇಲೆ ಆಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಂದು ನಾನು ಆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ವಿಚಾರಿಸಿದಾಗ, ಅಲ್ಲಿ ನಾನು ಒನ್ ಆ್ಯಂಡ್ ಹಾಫ್ ಮಂತ್ಸ್ಗೆ ಹೋಗಿ ವಿಚಾರಿಸಿದಾಗ ನೆಕ್ಸ್ಟ್ ವೀಕ್ ಅಂತ ಹೇಳಿದರು. ಸೊ ಅದಾದಮೇಲೆ ಏನು ಪ್ರಾಬ್ಲಮ್ ಆಯಿತು ಅಂತ ಅಂದರೆ, governmenthospital ನಾವು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದ ಹಾಸ್ಪಿಟ್ಲಲ್ಲಿ ಏನೋ ಅಲ್ಲಿ ರಿಪೇರಿ ನಡೀತಿತ್ತಂತೆ. ಸೊ ಅದರಿಂದ ಅಲ್ಲಿ ಕ್ಯಾನ್ಸಲ್ ಆಗಿ ಆಗಿ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಅಂತ ಹೇಳಿ ನನಗೆ ಈಗ ಸಿಕ್ಸ್ ಮಂತ್ಸ್ ಆಗೋದ್ಮೇಲೆ ಆಪ್ರೇಷನ್ ಮಾಡಿಸ್ಕೋಬೇಕಾಗಿ ಬಂತು. ಸೊ ಅದರಿಂದ ನಾನು ವೆಯ್ಟ್ ಮಾಡಿ ಪೀರಿಯಡ್ಸ್ ಆದಮೇಲೆ ಆಪರೇಷನ್ ಮಾಡಿಸ್ಕೋಬೇಕಾಗಿ ಬಂತು. ಸೊ ಅಲ್ಲಿಂದ ನನಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದು ಅಂದರೆ ಆಶಾ ಕಾರ್ಯಕರ್ತರು ಹೆಲ್ಪ್ ಮಾಡಿದ್ರು. ಸ್ಟಾರ್ಟಿಂಗ್ ಚೆನ್ನಾಗೇ ಇತ್ತು. ಆಮೇಲೆ ಏನಾಯಿತು ಅಂತ ಅಂದರೆ, ನಾನು ನನ್ನ ಡೇಟ್ ಆದಾಗ ನಾನು ಫೋನ್ ಮಾಡಿದ್ಕೆ ಅವ್ರು ನನಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಹೇಳಿನೇ ನನ್ಗೆ ಫೋರ್ ಡೇಸ್ ಆಗೋಗಿತ್ತು. ಸೊ ಅವ್ರು ನನ್ಗೆ ಇನ್ಫಾರ್ಮ್ ಮಾಡಲಿಲ್ಲ. ಅವರು ಪರ್ಸ್ನಲ್ ಲೈಫಲ್ಲಿ ಅವರು ಸ್ವಲ್ಪ ಬ್ಯುಸಿ ಇದ್ದರು. ಸೊ ನಾನು ಮತ್ತೆ ನಾನು ಹಾಸ್ಪಿಟಲ್ ಹತ್ರನೇ ಹೋಗಿ ಅಲ್ಲಿ ಆಶಾ ಅನ್ನೋರು ಅವ್ರ ಹೆಸರು. ಸೊ ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು. ಅಲ್ಲಿ ಹೋಗಿ ವಿಚಾರಿಸಿದ್ಕೆ ಅವರು ನಮಗೆ ನಾವು ಮಾಡಿಸ್ಕೋಬೇಕಾಗಿದ್ದ ಹಾಸ್ಪಿಟಲ್ ಬಿಟ್ಬಿಟ್ಟು ಬೇರೆ ಸೈಡು ಬರ್ಕೊಟ್ರು. ಸೊ ನಾವು ಅಲ್ಲಿ ಹೋಗಿ ಆಪರೇಷನ್ ಮಾಡಿಸ್ಕೊಬರೋಕ್ಕೆ ಅಲ್ಲಿಗೆ ಹೋಗಿ ಮಾಡಿಸ್ಕೋಬೇಕಾಗಿ ಬಂತು. ಏನಪ್ಪಾ ಅಂದ್ರೆ ಅಲ್ಲಿಗೆ ಹೋಗೋಕ್ಕೂ ಮುಂಚೆ ನಮಗೆ ಅವರು ಅಲ್ಲಿ ನಂಬರ್ ಕೊಟ್ಟಿದ್ರು. ಅವ್ರ ನಂಬರ್ ಕೊಟ್ಟಂಗೆ ನಮಗೆ ಶುಕ್ರವಾರ ಬರಕ್ಕೆ ಹೇಳಿದ್ರು. ಶುಕ್ರವಾರ ಬರಕ್ಕೆ ಹೇಳಿದ್ಕೆ ನಾವು ಬೆಳಗ್ಗೆನೆ ಬೇಗ ಹೋಗಿದ್ದು. ಅಲ್ಲಿ ಹೋಗಿದ್ಕೆ ನಮಗೆ ಫಸ್ಟ್ ಡೇ ಏನಪ್ಪ ಆಯಿತು ಅಂತ ಅಂದರೆ, ನಾನು ನಾನಿನ್ನ ಮುಂದಿನ ಇನ್ಫಾರ್ಮೇಶನ್ನ ನಾನು ಅಲ್ಲಿ ಮಾಡಿರೋಂಥ ವಿಡಿಯೋದಲ್ಲಿ ಏನೇನಾಯಿತು ಅಂತ ನಾನು ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿರೋದೇ ಕೂಡ ಇದೆ. ಸೊ ಆ ವಿಡಿಯೋದಲ್ಲಿ ನಾನು ಮುಂದಿನ ನನ್ನ experience ಏನು ಅಂತ ಹೇಳ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, subscribe ಮಾಡಿ ಅಂತ ಕೇಳ್ಕೊತಾ ಬನ್ನಿ ಮುಂದೆ ತೋರಿಸ್ತೀನಿ.
ಅವ್ರು ಕೊಟ್ಟಿರೋ ಫೋನ್ ನಂಬರ್ಗೆ ನಾವು ಫೋನ್ ಮಾಡ್ಕೊಂಡು ಕೇಳಿದ್ದಕ್ಕೆ ಅವರು ಫ್ರೈಡೇ ಬನ್ನಿ ಅಂತ ಹೇಳಿದರು. ಸೊ ನಾವು ಫ್ರೈಡೇ ಹೊರಟು ಮಾರ್ನಿಂಗ್ ಸೆವೆನ್ಗೆ ಬನ್ನಿ ಅಂದಿದ್ರು. ಮಾರ್ನಿಂಗ್ ಸೆವೆನ್ ಹೊರಟು ನಾವೇನು ಅಂದ್ಕೊಂಡಿದ್ದೋ ಅವತ್ತೇ ಆಪ್ರೇಷನ್ ಮಾಡಿಬಿಡ್ತಾರೆ ಅನ್ನೋ ರೇಂಜಿಗೆ ಹೋಗಿದ್ದು. ಆದರೆ ಅವತ್ತಿರಲಿಲ್ಲ. ಯಾಕೆ ಅಂದರೆ ಅವತ್ತು ಬ್ಲಡ್ ಟೆಸ್ಟು ಕೆಲವೊಂದು ಅವ್ರದ್ದು ಪ್ರೊಸೀಜರ್ ಇರುತ್ತಲ್ಲ, ಅದನ್ನೆಲ್ಲ ಮಾಡಿಸಿದ್ರು. ಇದೆ ಅದು ತಾಯಿ ಕಾರ್ಡ್ ಇರಬೇಕು, ಮತ್ತು ಅದ್ರ ಜೊತೆಗೆ ನಾವು ಆಧಾರ್ ಕಾರ್ಡು ಮತ್ತು ಬ್ಯಾಂಕದೊಂದು ಡೀಟೇಲ್ಸು, ತಾಯಿ ಕಾರ್ಡು ಒಂದು ಕೊಡಬೇಕಿತ್ತು. ಮತ್ತು ನಮ್ಮ ನಮ್ಮ ಕೈಲಿ ಅವ್ರಿಗೆ ಆಪ್ರೇಷನ್ ಆದರೆ ಏನಾರು ಪ್ರಾಬ್ಲಮ್ ಆದರೆ, ಅಕಸ್ಮಾತ್ ಆಪ್ರೇಷನ್ ಮಾಡೋ ಟೈಮಲ್ಲಿ ಏನಾರು ಡೆತ್ ಆದರೆ ಅಂದ್ಬಿಟ್ಟು ಅದಕ್ಕೂ ಸೈನ್ ಕೂಡ ಮಾಡಿಸ್ಕೋತಾರೆ ಈ ಫಾರ್ಮಲ್ಲಿ. ಸೊ ಇದೆಲ್ಲ ಈ ಪ್ರೊಸೀಜರೆಲ್ಲ ಆದಮೇಲೆ ನಮ್ಮ ಬ್ಲಡ್ ಟೆಸ್ಟೆಲ್ಲ ಮಧ್ಯಾಹ್ನ ಎರಡೂವರೆಗೆ ರಿಪೋರ್ಟ್ ಬಂತು. ಸೊ ಅದನ್ನು ಈಸ್ಕೊಂಡು ನಾವು ರಿಟರ್ನ್ ಮನೆಗೆ ಹೋದೋ. ಆ ರಿಟರ್ನ್ ಅಂದರೆ ನಾವು ಮಧ್ಯಾಹ್ನ ಮನೆಗೆ ಹೋಗಿ ಮತ್ತೆ ಆಮೇಲೆ ಬಂದು ಈಸ್ಕೊಂಡಿದ್ದು ರಿಪೋರ್ಟ್ನ. ಯಾಕೆಂದರೆ ನಾವೇ ಬರಬೇಕಿತ್ತು, ಪೇಷಂಟ್ ಯಾರಿರ್ತಾರೋ ಅವರೇ ಬಂದು ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಆ ಕಲೆಕ್ಟ್ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಡಾಕ್ಟರು ಹತ್ರ ನಮಗೆ ಡೇಟ್ ಹಾಕಿಸ್ಕೊಂಡು ಹೋಗಬೇಕು. ಅದನ್ನೆಲ್ಲ ತೋರಿಸ್ಬಿಟ್ಟು ರಿಪೋರ್ಟ್ನೆಲ್ಲ ಅದೆಲ್ಲ ನಾರ್ಮಲ್ ಇದೆ ಅಂದರೆ ಮಾತ್ರ ಅವರು ನೆಕ್ಸ್ಟು ಡೇಟ್ ಹಾಕ್ಕೊಡೋದು. ನಮಗೆ ಸ್ಯಾಟರ್ಡೆ ಸಂಡೇ ಬಂದಿದ್ದರಿಂದ ನಮಗೆ ಸೊ ಅವತ್ತು ಡೇಟ್ ಕೊಡಲಿಲ್ಲ ಅವರು, ಡಾಕ್ಟರ್ಸ್ ಇರೋದಿಲ್ಲ ಅಂದ್ಬಿಟ್ಟು. ಅದಾದಮೇಲೆ ನಮಗೆ ಮಂಡೇ ಬರ್ಕೊಟ್ರು. ಮಂಡೇಗೆ ನಮಗೆ ಫೋ ಅಂದರೆ ಎರಡು ಥರ ಟ್ಯಾಬ್ಲೆಟ್ ಕೊಟ್ಟಿದ್ದರು. ನಾವು ಸಂಡೇ ಮಾರ್ನಿಂಗ್ ಎರಡು, ಮಧ್ಯಾಹ್ನ ಎರಡು ಈ ಥರದ್ದು ಟ್ಯಾಬ್ಲೆಟು, ಮತ್ತು ರಾತ್ರಿ ಎರಡು ಟ್ಯಾಬ್ಲೆಟ್ ತೊಗೋಬೇಕಿತ್ತು. ಇದೇ ಹಾಸ್ಪಿಟಲ್ಲು. ಇದು ಬಂದು ಗೋವಿಂದರಾಜ ನಗರದಲ್ಲಿರುವಂಥ B B M P hospital. ಅಂದರೆ ಇಲ್ಲಿ ಲೇಡೀಸ್ಗೆ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಲೇಡೀಸ್ಗೆ ಮಾತ್ರ ಅಲೌಡ್ ಇಲ್ಲಿ. ಅಂದರೆ ಇಲ್ಲಿ ಹೆರಿಗೆಗೆ ತುಂಬ ಫೇಮಸ್ ಇದೆ. ಇದೆಲ್ಲ ಆದಮೇಲೆ ನಾವು ಆ ಟ್ಯಾಬ್ಲೆಟ್ ನುಂಗ ನುಂಗಿರಲೇಬೇಕು. ಮೋಷನ್ ಎಲ್ಲ ಪಾಸ್ ಆಗಲಿ ಅಂತ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಸೊ ಅದಾದಮೇಲೆ ಮಾರ್ನಿಂಗ್ ನಮಗೆ ಮಂಡೇ ಮಾರ್ನಿಂಗು ಏನೂ ತಿನ್ನಬೇಡಿ ಕುಡಿಬೇಡಿ ಅಂತ ಹೇಳಿರ್ತಾರೆ. ಮಂಡೇ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ಬರ ಹೇಳಿದರು. ನಾವು ಬರೋಷ್ಟರಲ್ಲಿ ಆದರೂ ಆಗಿತ್ತು, ನೈನ್ ಓ ಕ್ಲಾಕ್ ಆಗಿತ್ತು. ಸೊ ಬಂದಮೇಲೆ ಅವರು ಡ್ರೆಸ್ ಚೇಂಜ್ ಮಾಡಿ ಅಂತ ಹೇಳಿದರು. ನೈಟಿ ಹಾಕ್ಕೋಬೇಕು ಅಂತ ಹೇಳಿದ್ರು. ನೈಟಿ ಹಾಕ್ಕೊಳ್ಳೇಬೇಕು ಅಂತ ಹೇಳಿದರು. ನಾನು ನೈಟಿನೇ ತೊಗೊಂಡೋಗಿರಲಿಲ್ಲ. ಸೊ ಆಮೇಲೆ ಅಲ್ಲಿಂದನೇ ಒಂದು ಪರ್ಚೇಸ್ ಮಾಡಿ ನೈಟಿ ತೊಗೊಂಡಿದ್ದು. ಸೊ ನನಗೆ ಇದು ಆಪ್ರೇಷನ್ ಎಲ್ಲ ಮುಗ್ದಿತ್ತು. ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಾದ್ಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಕರ್ಕೊಂಡು ಹೋದಾದಮೇಲೆ ನಮಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ಹಾಗೆ ಕ್ಯಾನೋಪಿ ಹಾಕ್ತಾರೆ ನಮಗೆ. ಸೊ ಅದೆಲ್ಲ ಆದಮೇಲೆ ಒನ್ ಅವರ್ ಇಲ್ಲ ಟೂ ಅವರ್ಸು ಟೈಮ್ ಇರುತ್ತೆ ಇಂಜೆಕ್ಷನ್ ಹಾಕಾದ್ಮೇಲೆ. ಇದಕ್ಕೂ ಮೊದಲು ಏನು ಹೇಳಬೇಕಪ್ಪ ಅಂದರೆ, ಇದು ಪೀರಿಯಡ್ಸ್ ಆಗಿರಬೇಕು. ಪೀರಿಯಡ್ಸ್ ಆಗಿ ಸಿಕ್ಸ್ ಡೇಸ್ ಒಳಗಡೆ ಮಾಡಬೇಕು ಅಂತ ಅಂತಾರೆ. ನಂದು ಆಗಲೇ ಸೆವೆನ್ ಡೇಸ್ ಆಗೋಗಿತ್ತು, ಆದರೂ ನನಗೆ ಡೇಟ್ ಕೊಟ್ಟಿದ್ದರು. ಅದಾದಮೇಲೆ ನಮಗೆ ಒಳಗಡೆ ಏನಾಯಿತು ಅಂದರೆ, ನನ್ನ ನನ್ನದೇ ಫಸ್ಟ್ ಇತ್ತು. ಅಲ್ಲೂ ಕೂಡ ಅಷ್ಟೇ, ನಾವು ಫೈವ್ ಮೆಂಬರ್ಸ್ ಇದ್ದಿದ್ದರಿಂದ ನಾನು ಹೇಳ್ತಾ ಇದ್ದೆ ಅವ್ರಿಗೆ, ನಾನೇ ಮೊದಲು ಹೋಗ್ತೀನಿ, ನನಗೆ ಯಾಕೆ ನಾನೇ ಮೊದಲು ಹೋಗ್ತೀನಿ ಅಂತಂದರೆ ನನಗೆ ಬೇರೆಯವ್ರನ್ನ ನೋಡಿ ಅವ್ರು ಕಿರ್ಚಾಡೋ ಸೌಂಡೆಲ್ಲ ಕೇಳಿದ್ರೆ ನನಗೆ ಭಯ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ಮೊದಲು ಹೋಗ್ತೀನಿ ಅಂತ ಹೇಳಿದ್ದೆ.
ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋಸ್ ಹಾಸ್ಪಿಟಲ್ ತೊಗೊಂಡಿದ್ದ ವೀಡಿಯೋಸು ಈಗ ಬಂತಲ್ಲ ಅಲ್ಲಿವರೆಗೂ ಅಷ್ಟೇ ಇರೋದು. ಸೊ ಅದಾದಮೇಲೆ ಅದಕ್ಕೆ ನಾನು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ಅದರಲ್ಲೇ ನೀವು ನೋಡ್ಬೋದು ನಾನು ಕಾರಲ್ಲಿ ಬಂದಿರೋದು ಮತ್ತು ಬೆಡ್ಡಲ್ಲಿ ಕೂತಿರೋದು, ಅದಷ್ಟೇ ನಾನು ಒಳಗಡೆ ತೊಗೊಂಡಿರೋ ವಿಡಿಯೋ ಇರೋದು. ಯಾಕೆಂದರೆ ಅಲ್ಲಿ ವಿಡಿಯೋ ಅಲೌಡ್ ಇರಲಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋಸ್ ಅಲ್ಲಿ ತೊಗೊಳೋಕ್ಕಾಗಿಲ್ಲ. ಯಾಕೆಂದರೆ ಒಬ್ಬರಷ್ಟೇ ನಾವು ನಾವಷ್ಟೇ ಅಲ್ಲಿ ಒಳಗಡೆ ಹೋಗೋಕ್ಕಾಗೋದು, ಮತ್ತು ಇನ್ಯಾರನ್ನೂ ಬಿಡೋದಿಲ್ಲ ಅಲ್ಲಿ ವೀಡಿಯೋ ಮಾಡೋಕ್ಕೆ, ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋಕ್ಕೂ ಒಬ್ಬರು ಇರೋದಿಲ್ಲ. ಸೊ ಅದಕ್ಕೆ ಫೋನು ಕೂಡ ಅಲೌಡ್ ಇರಲಿಲ್ಲ. ಅದರಿಂದ ನಾವು ಒಳಗಡೆ ಏನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಮಿಕ್ಕಿದ್ದು ನಾನು ವಾಯ್ಸ್ ಓವರ್ ಹೀಗೆ ಡೈರೆಕ್ಟಾಗಿ ಮಾತಾಡ್ತೀನಿ, ನನಗೆ experience ಹೇಗಿತ್ತು ಅಂತ. ಥಿಂಗ್ ಏನಂದರೆ, ನಮಗೆ ಸಂಡೇ ಅವರು ಟ್ಯಾಬ್ಲೆಟ್ ತೊಗೊಳಕ್ಕೆ ಕೊಟ್ಟಿರ್ತಾರೆ. ಅಂದರೆ ಬೆಳಗ್ಗೆ ಎರಡು, ಮಧ್ಯಾಹ್ನ ಎರಡು, ರಾತ್ರಿಗೆ ನಾಲ್ಕು ಟ್ಯಾಬ್ಲೆಟು. ಒಂದು ಬ್ಲ್ಯಾಕ್ ಕಲರ್ ತೋರಿಸಿದ್ದೀನಲ್ಲ ಆ ಟ್ಯಾಬ್ಲೆಟು, ಅದು ಎಂತಕ್ಕೆ ಅಂತ ನನಗೆ ಗೊತ್ತಿಲ್ಲ, ಅದು ಯಾಕೆಂದರೆ ನೇಮ್ ಇಲ್ಲ ಏನಿಲ್ಲ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಮತ್ತು ಇನ್ನೊಂದು ಕೊಟ್ಟಿರ್ತಾರೆ ಡಲ್ಕೋಫ್ಲೆಕ್ಸ್ ಅಂತ, ಅದು ಬಂದು ಮೋಷನ್ ಪಾಸ್ ಮಾಡೋದಕ್ಕೆ. ಅದು ಬೆಳಗ್ಗೆ ನಮ್ಗೆ ಆಪ್ರೇಷನ್ಗೆ ಮೋಷನ್ ಮಾಡಬಾರ್ದು ಆ ಟೈಮಲ್ಲಿ, ಆಪ್ರೇಷನ್ ಮಾಡೋ ಟೈಮಲ್ಲಿ ಅಂದ್ಬಿಟ್ಟು, ಅದು ಕ್ಲಿಯರ್ ಆಗಲಿ ಅಂದ್ಬಿಟ್ಟು ಆ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಸೊ ಅದು ತಗೊಳ್ಳೇಬೇಕು ಅಷ್ಟು ಆ ಎರಡು ಟ್ಯಾಬ್ಲೆಟು ಅಂತ ಹೇಳಿರ್ತಾರೆ. ಸಂಡೇ ಅದಾದಮೇಲೆ ಮಾರ್ನಿಂಗ್ ನಾವು ಬೆಳಗ್ಗೆ ಸೆವೆನ್ ಸೆವೆನ್ ಇಲ್ಲಾಂದರೆ ಏಯ್ಟ್ ತರ್ಟಿ ಒಳಗಡೆ ಬನ್ನಿ ಅಂತ ಹೇಳಿದ್ದು. ಏನು ನೀರು ಕುಡಿಬಾರ್ದು ಮತ್ತು ಊಟ ಮಾಡಿರಬಾರ್ದು ಅಂದರೆ. ಕೆಲವು ಕಡೆ ಊಟ ಮಾಡ್ಬೋದು ಅಂತ ಹೇಳ್ತಾರೆ, ಬಟ್ ನಮಗಿಲ್ಲಿ ಊಟನೂ ಮಾಡಿರಬಾರ್ದು ಅಂತ ಹೇಳಿದ್ರು. ಸೊ ಅದಾದಮೇಲೆ ಅಲ್ಲಿ ಹೋದ್ಮೇಲೆ ಮಾಮೂಲಿ ಡ್ರೆಸ್ ಚೇಂಜ್ ಆದಮೇಲೆ ಒಳಗಡೆ ಕರ್ಕೊಂಡು ಹೋಗುತ್ತಾ ಹೋಗಿದ್ರು. ಆಮೇಲೆ ನಮಗೆ ಕ್ಯಾನೋಪಿ ಹಾಕಿದ್ವಿ. ಅಲ್ಲಿ ಏನೋ ಅಕಸ್ಮಾತ್ ನಾವೇನೋ ಸುಸ್ತಾದರೆ ಆ ಡ್ರಿಪ್ಸ್ ಹಾಕ್ಬೇಕು ಅಂತ ಹಾಕಿರ್ತಾರೆ ಅಷ್ಟೇ. ಅದಾದಮೇಲೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಒಂದು ಒನ್ ಅವರ್ ಇಲ್ಲ ಟೂ ಅವರ್ಸ್ ಒಳಗಡೆ ನಮ್ಗೆ ಆಪ್ರೇಷನ್ ಆಗೋಗುತ್ತೆ. ಫಸ್ಟು ನಾನೇ ಹೋಗಿದ್ರಿಂದ ಸ್ವಲ್ಪ ನನಗೆ ಭಯ ಕಮ್ಮಿ ಇತ್ತು. ನನಗೆ ಭಯ ಅಂತ ಇಲ್ಲ ಅಂತ ಏನಿಲ್ಲ, ನನಗೆ ತುಂಬಾನೇ ಭಯ ಇತ್ತು. ಆ ಭಯ ಇದ್ದಿದ್ದ ಕಾರಣದಿಂದ ನಾನು ಅಷ್ಟು ವರ್ಷದಿಂದನೂ ಆಪ್ರೇಷನ್ ಮಾಡಿಸಿಲ್ಲ, ಆ ಒಂದು ರೀಸನ್. ಮತ್ತೆ ನಾ ಯಾವ ಧೈರ್ಯದ ಮೇಲೆ ಆಪ್ರೇಷನ್ ಇರಲಿಲ್ಲ, ಮಾಡಿಸ್ಕೊಂಡಿರ್ಲಿಲ್ಲ ಅಂದರೆ ನಾನು ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇರ್ಲಿಲ್ವಲ್ಲ, ಇನ್ನೇನು ಆಗೋದಿಲ್ಲ, ಮಗು ಆಗಲ್ಲ, ಕರೆಕ್ಟಾಗಿ ಆಗ್ ಆದ್ರೇ ಅಲ್ವಾ ಮಗು ಆಗೋದು ಅಂದ್ಬಿಟ್ಟು ಅನ್ನೋ ಮೈಂಡ್ ಸೆಟ್ ನಂದು. ಸೊ ಅದೊಂದು ರೀಸನ್ನಿಂದನೂ ನಾನು ಮಾಡಿಸ್ಕೊಂಡಿರ್ಲಿಲ್ಲ. ಸೊ ಈ ರೀತಿ ಆಗೋಯ್ತಲ್ಲ, ಅದಕ್ಕೆ ನಾನು ಮತ್ತೆ ಇದೇ ಥರ ಆಗಬಾರ್ದು ಅನ್ನೋ ಕಾರಣದಿಂದ ಆಪ್ರೇಷನ್ ಮಾಡಿಸೋ ಮಾಡಿಸ್ಕೊಳ್ಳೇಬೇಕು ಅನ್ನೋ ಮನಸ್ಥಿತಿಗೆ ಬಂದು ಮಾಡಿಸ್ಕೊಂಡು ಹೋಗಿದ್ದು. ಆದರೂ ತುಂಬಾ ಭಯ ಇತ್ತು ನನಗೆ, ತುಂಬಾ ತುಂಬಾ ಭಯ ಇತ್ತು. ಅಲ್ಲಿಗೆ ಹೋಗಿ ಅದಕ್ಕೆ ನಾನೇ ಫಸ್ಟೇ ಹೋಗ್ಬಿಡ್ತೀನಿ. ನಂಗೆ ಅಲ್ಲಿ ಕ್ಯಾನೋಪಿ ಇನ್ನೊಬ್ರಿಗೆ ಹಾಕೋವಾಗ ನೋಡೋವಾಗ್ಲೇ ನನಗೆ ಫುಲ್ಲು ಭಯ ಆಗೋಗಿತ್ತು, ಸ್ವೆಟ್ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ನಾನೇ ಫಸ್ಟ್ ಆಪ್ರೇಷನ್ ಮಾಡ್ಸಕ್ಕೆ ಹೋಗ್ಬಿಟ್ರೆ ಬೆಟರ್ ಅಂದ್ಬಿಟ್ಟು ಸೊ ನಾನೇ ಅವ್ರು ಅಲ್ಲಿರೋರ್ಗೆ ಹೇಳ್ದೆ, ನಾನೇ ಮೊದಲು ಹೋಗ್ತೀನಿ, ಯಾಕಂದರೆ ಫಸ್ಟ್ ಅಪ್ಲಿಕೇಶನ್ ಕೊಟ್ಟಿದ್ದಿದ್ದು ನಂದೇನೆ. ಸೊ ಅದಕ್ಕೆ ನಾನೇ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ನಾನೇ ಹೋದೆ. ಆಪ್ರೇಷನ್ ರೂಮ್ಗೆ ಹೋದ್ಮೇಲೆ ಸೊ ನಮ್ಮನ್ನ ಅಲ್ಲಿ ಬೆಡ್ ಮೇಲೆ ಮಲಗಿಸ್ತಾರೆ. ನಾರ್ಮಲ್ ಯಾವ delivery type bed, delivery type ಇದರಲ್ಲೇ ಮಲಗಿಸ್ತಾರೆ. ಸೊ ಅದಾದಮೇಲೆ ನಮಗೆ ಒಕ್ಲು ಸುತ್ತ ಒಂದು ಲಿಕ್ವಿಡ್ ಬರುತ್ತಲ್ಲ, ಬ್ರೌನ್ ಕಲರ್ ಇರುತ್ತೆ, ಅದನ್ನು ಸವರ್ತಾರೆ. ಸವರಾದ್ಮೇಲೆ ಅಲ್ಲಿ ನಮಗೆ ಅನಸ್ತೇಶಿಯಾ ಕೊಡ್ತಾರೆ. ಅನಸ್ತೇಶಿಯಾ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಅಲ್ಲಿ ನಮಗೆ ಒಕ್ಲು ಸುತ್ತ ಚುಚ್ಚುತ್ತಾರೆ. ಆ ಚುಚ್ಚಾದ್ಮೇಲೆ ಒಂದು ಮಿಷಿನ್ ಒಂಥರ ಇರುತ್ತೆ ಉದ್ದಕ್ಕೆ, ಅದನ್ನ ಹಾಕಿ ಕೊರೀತಾರೆ. ಆ ಕೊರಿಯೋದು ನಮ್ಗೆ ಯಾವ ಥರ ಫೀಲ್ ಕೊಡುತ್ತೆ ಅಂದರೆ, ನಮ್ಗೇನೋ ಮುದ್ದೆ ತಿರುವುತ್ತೀವಲ್ಲ ಆ ಥರ ಫೀಲ್ ಆಗ್ತಾ ಇರುತ್ತೆ. ಆ ಮುದ್ದೆ ತಿರುವುದು ತಿರುವ ಸ್ಟೈಲಲ್ಲಿ ಹೋಗಿ ಏನೋ ಒಂಥರ ಹಿಂಗೆ ರಪ್ಪ ಅನ್ನೋ ಥರ ಹೊಡೆಯೋ ಥರ ನನಗೆ ಫೀಲ್ ಆಗಿದ್ದು. ಬೇರೆಯವ್ರಿಗೆ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಇದು ಮೂರು ಥರ ಆಪ್ರೇಷನ್ ಇದೆ, ಆದರೆ ನಮಗೆ ಯಾವ ಥರ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಡಾಕ್ಟರ್ನ ಕೇಳ್ಬೋದಿತ್ತು, ನಮ್ಗೆ ಅವಾಗ ಆ ಮೈಂಡ್ ಸೆಟ್ಟಲ್ಲಿ ನಾವಿರೋದಿಲ್ಲ ಅಲ್ವಾ. ಸೊ ಅಲ್ಲಿ ಯಾವ ಮೂರು ಥರ ಯಾವ ಥರ ಇರುತ್ತೆ ಅಂದರೆ, ಇವಾಗ ನರ ಹೀಗಿರುತ್ತೆ ಅಂದಮೇಲೆ ಇದನ್ನ ಕಟ್ ಮಾಡೋ ಸಪ್ರೇಟ್ ಮಾಡಿದ್ರೆ ಇಲ್ಲಿ ರಬ್ಬರ್ ಬ್ಯಾಂಡ್ಸ್ ಹಾಕ್ತಾರೆ. ಇನ್ನೊಂದು ಯಾವ ಥರ ಅಂದರೆ ಹೀಗೆ ಇಲ್ಲಿ ಮಧ್ಯಕ್ಕೆ ಸೇರಿಸಿ ರಬ್ಬರ್ ಬ್ಯಾಂಡ್ ಯಾವ ಥರ ಅಂದರೆ ಇವಾಗ ಇದು ನೋಡಿ, ಇದು ನರ ಅನ್ಕೊಳ್ಳಿ. ಸೊ ಇದನ್ನ ಮಧ್ಯ ಕಟ್ ಮಾಡಿದ್ರೆ ಆ ಕಡೆ ಈ ಕಡೆ ಹೋಗುತ್ತಲ್ವ, ಅಲ್ಲಿ ರಬ್ಬರ್ ಬ್ಯಾಂಡ್ಸ್ ಹಾಕ್ತಾರೆ. ಇನ್ನೊಂದೇನಪ್ಪ ಅಂದರೆ ಪ್ರೊಸೀಜರು ಈ ಥರ ಇಲ್ಲಿ ಸೇರಿಸಿ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ತಾರೆ. ಇಲ್ಲ ಅಂದರೆ ಇನ್ನೊಂದು ಮಧ್ಯದಲ್ಲಿ ಕಟ್ ಮಾಡಿ ಅದನ್ನ ಬರ್ನ್ ಮಾಡ್ತಾರಂತೆ. ಸೊ ಈ ಮೂರು ಪ್ರೊಸೀಜರ್ ಇದೆ. ಈ ಮೂರು ಪ್ರೊಸೀಜರಲ್ಲಿ ಯಾವ್ದು ಮಾಡಿರ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಸೊ ಇದ್ರಲ್ಲಿ ಯಾವ್ದಾರೋ ಒಂದು ನಮ್ಗಾಗಿರುತ್ತೆ. ಸೊ ಅದಾದ್ಮೇಲೆಲ್ಲ ಅಂದ್ರೆ ಅದು ನಮ್ಗೆ ಆ ಚುಚ್ಚು ಅಂದ್ರೆ ಅನಸ್ತೇಶಿಯಾ ಕೊಟ್ಟಿದ್ರು ನಮ್ಗೆ ಅದು ಪೇಯ್ನ್ ಗೊತ್ತಾಗ್ತಾ ಇರುತ್ತೆ. ನನ್ಗಂತೂ ಫುಲ್ ಗೊತ್ತಾಗ್ತಿತ್ತು, ಚೆನ್ನಾಗೇ ಗೊತ್ತಾಗ್ತಿತ್ತು. ನಾನು ಸ್ವಲ್ಪ ಬಡ್ಕತಾನೂ ಇದ್ದೆ. ಅಂದ್ರೆ ಅದು ಒಂದು ಎಷ್ಟು ಫೈವ್ ಸೆಕೆಂಡ್ಸಲ್ಲೇ ಮುಗ್ದೋಗುತ್ತೆ ಅನ್ಸುತ್ತೆ ನನ್ನ ಪ್ರಕಾರ. ನಾವು ಅಷ್ಟು ಹೆರಿಗೆ ನೋವೇ ತೊಡ್ಕೊಂಡಿರ್ತೀವಿ. ಸೊ ಇದು ಯಾವ ಆ ಲೆಕ್ಕದಲ್ಲಿ ಇದು ಯಾವುದು ಪೇಯ್ನ್ ಲೆಕ್ಕನೇ ಅನ್ಸಲ್ಲ. ಅಂದ್ರೆ ಆ ಟೈಮ್ಗೆ ಸ್ವಲ್ಪ ನಮಗೆ ಪೇಯ್ನ್ ಅನ್ಸುತ್ತೆ, ಯಪ್ಪ ಯಾಕೆ ಬೇಕು ಇದು ಅಂತ ಅನ್ಸ್ಬಿಡುತ್ತೆ. ಅದಾದ್ಮೇಲೆ ನಮಗೆ ಕಟ್ ಮಾಡಾದ್ಮೇಲೆ ಮಾಮೂಲಿ ಅದನ್ನ ಅಲ್ಲೂ ಇನ್ನೂ ಏನೇನೋ ಮಾಡ್ತಾರೆ ಅನ್ಸುತ್ತೆ, ನಂಗೆ ಗೊತ್ತಾಗಿಲ್ಲ. ಅಂದ್ರೆ ಅದು ನಮಗೆ ಹಾಕಿ ಒಳಗಡೆ ಮಿಷಿನ್ ಹಾಕ್ತಾರಲ್ಲ, ಅವಾಗ ಹೊಟ್ಟೆ ಫುಲ್ಲು ಊದ್ಕೊಳ್ಳುತ್ತೆ. ಗ್ಯಾಸ್ ಒಳಗಡೆ ಫಿಲ್ ಮಾಡ್ತಾರೆ. ಯಾಕೆಂದ್ರೆ ಅದು ಗ್ಯಾಸ್ ಫಿಲ್ ಮಾಡಿದ್ರೆ ಅಲ್ವಾ ಆ ಪೊಸಿಷನ್ ಅಲ್ಲಿ ನಮಗೆ ಅವ್ರಿಗೆ ನರ ಕಟ್ ಮಾಡಕ್ಕೆ ಅದು ಸಿಗೋದು, ಇಲ್ಲ ಅಂದ್ರೆ ಎಲ್ಲ ಜಾಯಿನ್ ಆಗ್ಬಿಟ್ಟಿರುತ್ತೆ. ಹೀಗೆ ಗ್ಯಾಸ್ ಫಿಲ್ ಮಾಡಿದ್ರೆ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಸೊ ಅದಾದ್ಮೇಲೆ ನಮಗೆ ಅದು ಕಟ್ ಮಾಡೋದು. ಅದಾದ್ಮೇಲೆ ಕಟ್ ಆದ್ಮೇಲೆ ನಮಗೆ ಮಾಮೂಲಿ ಹೊಲಿಗೆ ಎಲ್ಲ ಹಾಕಿ, ಬೇರೆ ಕಡೆ ಎಲ್ಲ ಹೊಲಿಗೆ ಹಾಕಲ್ಲ ಅಂತ ಹೇಳ್ತಾರೆ, ಬಟ್ ನಮ್ಗೆ ಇಲ್ಲಿ ಸ್ಟಿಚಸ್ ಮಾಡಿದ್ರು. ಎರಡು ಕಡೆ ಮಾಡಿರ್ತಾರೆ, ಒಕ್ಲಿಂದ ಮೇಲ್ಗೆ ಒಂದು, ಮತ್ತೆ ನಮಗೆ ಲೆಫ್ಟ್ ಸೈಡ್ ಮಾಡಿದ್ರು. ಇನ್ನೊಂದು ಸ್ವಲ್ಪ ಅಂದ್ರೆ ನಮಗೆ ಒಂದೊಂದು ಇಂಚು ಮಾಡಿದ್ರು.
ಸೊ ಈ ಪ್ರೊಸೀಜರ್ ಆದಮೇಲೆ, ಅಂದರೆ ಅದೆಲ್ಲ ಆದಮೇಲೆ ನಮಗೆ ಬೆಡ್ಗೆ ತಗೊಬಂದು ಹಾಕ್ತಾರೆ. ಅಂದರೆ ನಮ್ಮನ್ನೇ ನಡಿಯೋಕೆ ಹೇಳ್ತಾರೆ, ಬಟ್ ನಮಗೆ ನಡಿಯೋಕೆ ಅದು ಇಲ್ಲಿಂದ ಕೆಳಗಡೆಗೆ ನಮಗೆ ಶಕ್ತಿನೇ ಇರಲ್ಲ. ಸೊ ಒಬ್ರು ಇಬ್ರು ಸಪೋರ್ಟ್ಗಿದ್ರು, ಅವ್ರು ತಗೊಬಂದು ಬೆಡ್ ಮೇಲೆ ಹಾಕಿದ್ರು. ಅದಾದ್ಮೇಲೆ ನಮ್ಮದು ಪ್ರೊಸೀಜರ್ ಅಲ್ಲಿಗೆ ನಂದು ಮುಗೀತು. ಅದಾದ್ಮೇಲೆ ಗೊತ್ತಾಗಿದ್ದು ನಮಗೆ, ಅಂದರೆ ನನಗೆ ಫುಲ್ಲು ಬ್ಯಾಕ್ ಪೇಯ್ನ್ ಇತ್ತು. ಬ್ಯಾಕ್ ಪೇಯ್ನು ಮತ್ತು ಇಲ್ಲಿ ಹೊಟ್ಟೆಯಿಂದ ಕೆಳಗಡೆ ಸ್ವಲ್ಪ ಅಲ್ಲಿ ಜಾಸ್ತಿ ಪೇಯ್ನ್ ಇತ್ತು. ಒನ್ ನನಗೆ ಒಂದು ಟೂ ಅವರ್ಸು ಅದು ಪೇಯ್ನ್ ಜಾಸ್ತಿ ಇತ್ತು. ಅಂದರೆ ನನಗೆ ಅಲ್ಲಿ ಆಪ್ರೇಷನ್ ಆಗೋದು ಒಂದು ಇಬ್ರದ್ದು ಅಷ್ಟೇ ಗೊತ್ತಾಗಿದ್ದು. ಅದಾದಮೇಲೆ ನನಗೆ ಫುಲ್ ಅನೆಸ್ಥೇಷಿಯಾ ಕೊಟ್ಟಿದ್ದಾರಲ್ಲ, ಫುಲ್ಲು ನಿದ್ದೆ ಮಂಪ್ರು. ನನಗೆ ಆ ದಿನ ಫುಲ್ಲು ಪೂರ್ತಿ ಫುಲ್ಲು ನಿದ್ದೆ ಮಂಪ್ರಲ್ಲೇ ಇದ್ದೆ. ನನಗೆ ಹೆಂಗೆ ಎದ್ದೇಳಿದ್ರು ನಿದ್ದೆ ಮೂಡಲ್ಲೇ ಇದ್ದೆ. ಅದೆಲ್ಲ ಆದಮೇಲೆ ನಮಗೆ ನಾವು ಅವ್ರು ಅಲ್ಲಿಂದ ಕಳಿಸಿದ್ದು ನಮಗೆ ಐದು ಗಂಟೆಗೆ. ಸೊ ಅಲ್ಲಿವರೆಗೂ ನಮಗೆ ಅವರು ಅಬ್ಸರ್ವೇಷನಲ್ಲಿ ಇಟ್ಟಿರ್ತಾರೆ. ಸೊ ಒಂದು ಫೋರ್ ಅವರ್ಸ್ ಆದಮೇಲೆ ನಮಗೆ ನೀರು ಅಥವಾ ಏನಾದರೂ ಲಿಕ್ವಿಡ್ ಐಟಮ್ ಜ್ಯೂಸ್ ಏನಾರ ಕುಡಿಯೋಕೆ ಹೇಳ್ತಾರೆ. ಯಾಕೆ ಅಂದರೆ ಅದು ಏನಾರ ವಾಮಿಟ್ ಆದರೆ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೂ ಅಲ್ಲೇ ಚೆಕ್ ಮಾಡಿ ಅವರು ಕಳ್ಸೋದಕ್ಕೋಸ್ಕರ ನಮಗೆ ಸಂಜೆವರೆಗೂ ಇರಿಸ್ಕೊಂಡಿದ್ರು. ಅದಾದಮೇಲೆ ನಾನು ಏನು ಕುಡಿದೆ, ನೀರು ಕುಡಿದೆ. ನೀರು ಕುಡ್ದಾದ್ಮೇಲೆ ಮತ್ತೆ ಜ್ಯೂಸ್ ಕೂಡ ಕುಡಿದೆ ನಾನು. ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ಅದಾದಮೇಲೆ ಮತ್ತೆ ಅವರು ಹೇಳ್ತಾರೆ ವಾಶ್ರೂಮ್ಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. ನಾನು ವಾಶ್ರೂಮ್ಗೆ ಹೋದೆ. ಬಟ್ ಅದು ವಾಶ್ರೂಮ್ಗೆ ಹೋಗೋ ಟೈಮಲ್ಲಿ ಫುಲ್ಲು ಅಂದರೆ ಏನು ಬೆಳಗ್ಗೆಯಿಂದನೂ ತಿಂದಿರಲ್ಲ, ಮತ್ತು ಏನು ಹೊಟ್ಟೆಯಲ್ಲಿ ಆಗ್ತಾನೆ ಕುಡ್ದಿರ್ತೀರೋ ಅದೆಲ್ಲ ಇನ್ನೂ ನಮಗೆ ಅದು ಸಾಕಾಗಿರಲ್ಲ ಅಂತ ಅನಸ್ತೇಷಿಯಾ ಬೇರೆ ಕೊಟ್ಟಿರ್ತಾರೆ. ಸೊ ಅದರಿಂದ ನಮಗೆ ತಲೆ ಸುತ್ತುತ್ತಾ ಇತ್ತು, ನನಗೆ ಫುಲ್ಲು ಚಕ್ಕರ್ ಹೊಡಿತಾ ಇತ್ತು. ನಿಂತ್ರೆ ಸಾಕು ಫುಲ್ಲು ಚಕ್ಕರ್ ಹೊಡಿತಾ ಇತ್ತು ನನಗೆ. ರೂಪ ಬಂದಿದ್ಲು. ಸೊ ರೂಪನ ಜೊತೆ ನಾನು ಸಪೋರ್ಟ್ ತಗೊಂಡು ಹೋಗಿದ್ದೆ. ಅಲ್ಲಿ ಕೆಲವರು ಹೆಂಗೆ ಹೆಂಗೆ ಅಂದರೆ ಫುಲ್ ಅವರು ಇನ್ನೊಬ್ರು ಆಪರೇಷನ್ ಆಗಿದ್ರು ಫುಲ್ ರನ್ನಿಂಗ್ ಮಾಡ್ಕೊಂಡು ಓಡಾಡ್ತಿದ್ರು. ಅವ್ರ ಅದನ್ನ ನೋಡ್ಬಿಟ್ಟು ನನ್ಗೆ ಶಾಕು ಫುಲ್, ಹೆಂಗಪ್ಪ ಇವರು ಇಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಹೆಂಗೆ ಓಡಾಡ್ತಿದ್ದಾರೆ ಅಂತ. ಇನ್ನು ಕೆಲವರೆಲ್ಲ ನಮ್ಗಿಂದನೂ ಸ್ವಲ್ಪ ವೀಕ್ ಆಗಿದ್ರು, ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಜಾಸ್ತಿ. ನಾ ಅದ್ರಲ್ಲಿ ನಾನು ಸ್ವಲ್ಪ ಅಂದ್ರೆ ವೀಕ್ ಆಗಿರೋರ್ಗಿಂತ ಒಂಚೂರು ಬೆಟರ್ ಅಂತ ಅನ್ಬೋದು. ಅಲ್ಲಿ Kaioperation ಮಾಡಿಸ್ಕೊಂಡವರು ಇದ್ರು, currentoperation ಮಾಡಿಸ್ಕೊಂಡವರು ಇದ್ರು. ಸೊ ನಂದು ಇಷ್ಟು ಇತ್ತು. ಇದ್ರಲ್ಲಿ ನಾನು ಇನ್ನೂ ಏನು ಇನ್ಫಾರ್ಮೇಶನ್ ಕೊಡ್ಬೋದಪ್ಪ ಅಂತ ಅಂದರೆ, ಕರೆಂಟ್ ಆಪರೇಷನ್ ಬೆಸ್ಟಾ Kaioperation ಬೆಸ್ಟಾ ಅಂತಂದರೆ ಎರಡೂ ಬೆಸ್ಟೇ, ಯಾವುದು ವರ್ಸ್ಟ್ ಅನ್ನೋದು ಯಾವುದು ಇರಲ್ಲ. ಕರೆಂಟ್ ಆಪರೇಷನಲ್ಲಿ ಅಂದರೆ ಏನು ಅಂತಂದರೆ ನಾರ್ಮಲ್ ಆಗಿರೋರಿಗೆ ಆ ಟೈಮಲ್ಲಿ ಆಪ್ರೇಷನ್ ಮಾಡಿರಲ್ಲ ಅಲ್ವಾ, ಸೊ ಅವ್ರಿಗೆ ಈ ಆಪ್ರೇಷನ್ ಬೆಸ್ಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಜಾಸ್ತಿ ಇಂಚಸ್ ಕುಯ್ಯೋದಿಲ್ಲ. ಯಾಕೆಂದ್ರೆ ನಮ್ಗೀಗ ಒಂದೊಂದು ಇಂಚ್ ಅಷ್ಟೇ ಕುಯ್ದಾರೆ. ನಂದು ಆಪ್ರೇಷನ್ ಆಗಿರೋದು ಈಗ Kaioperation ಅಲ್ಲ, ಕರೆಂಟ್ ಆಪ್ರೇಷನ್ನು ನಂದಾಗಿದೆ. ಇದು normaldelivery ಆಗಿದ್ದರಿಂದ ಆ ಟೈಮಲ್ಲಿ ನನಗೆ ಆಪ್ರೇಷನ್ ಮಾಡಿರಲಿಲ್ಲ. ಸೊ ಟೈಮ್ ಕೊಟ್ಟಿದ್ರು ಒನ್ ಆ್ಯಂಡ್ ಹಾಫ್ ಮಂತ್ ಆದ್ಮೇಲೆ ಮಾಡಿಸ್ಕೊಳ್ಳೋಕ್ಕೆ. Kaioperation ಆದರೆ ಅಲ್ಲೇ ತ್ರೀ ಡೇಸ್ಗೆ ಹೇಳಿದ್ರು. ಬಟ್ ನನಗೆ ಆ ಪೇಯ್ನಲ್ಲೇ ಮತ್ತೆ ನನ್ಗೆ ಅಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡು ಮತ್ತೆ ತುಂಬ ಪೇಯ್ನ್ ಅನ್ಭವಿಸೋ ಅಷ್ಟು ಶಕ್ತಿ ನನಗಿರಲಿಲ್ಲ. ಸೊ ಅದಕ್ಕೆ ನಾನು ಬೇಡ, ಒನ್ ಆ್ಯಂಡ್ ಹಾಫ್ ಮಂತ್ ಆದ್ಮೇಲೆ ಮಾಡಿಸ್ಕೊಳ್ಳೋದು ಅಂದ್ಕೊಂಡೆ. ಅದಾಗಿ ಆಗಿ ಆ ಟೈಮ್ ಆಗಿ ಆಗಿ ಇಷ್ಟೊಂದು ಲಾಂಗ್ ಆಗಿ ಇಷ್ಟು ಟೈಮ್ ಹಿಡೀತು, ಸಿಕ್ಸ್ ಮಂತ್ಸ್ ಆಯಿತು. ಸೊ ಇನ್ನೇನು ಯಾವ್ದು ಬೆಸ್ಟ್ ಅಂತ ಹೇಳಿದೆ ಅಲ್ಲ ನಿಮಗೆ, ಯಾವ್ದು ಬೆಸ್ಟ್? ಎರಡು ಬೆಸ್ಟೇ. ಅವ್ರವ್ರ ಸಿಚುವೇಶನ್ ತಕ್ಕನಾಗಿ. ಮತ್ತು ಅವ್ರಿಗೆ cesarean ಆಗಿದ್ರೆ, ನಾರ್ಮಲ್ ಆಗಿದ್ರೆ, cesarean ಆಗಿರೋರ್ಗೆ ಆ cesarean ಆಗಿರೋ ಪಾಯಿಂಟಲ್ಲೇ ಕಟ್ ಮಾಡ್ತಾರೆ. ಅವ್ರಿಗಂತೂ ಯಪ್ಪ, ನಾನು ಅಲ್ಲಿ ನೋಡಿದೆ ಕೈ ಆಪರೇಷನ್ ಒಬ್ರದ್ದು ನೋಡಿದೆ, ಅವ್ರಿಗೆ ಫೋರ್ ಇಂಚಸ್ ಕುಯ್ದಿದ್ದು, ನಮಗೆ ಒಂದೊಂದು ಇಂಚ್ ಅಷ್ಟೇ ಕುಯ್ದಿದ್ದು. ಅವ್ರಿಗೆ ಸ್ವಲ್ಪ ಜಾಸ್ತಿನೇ ರಿಸ್ಕಿ ಅನಿಸುತ್ತೆ. ನಮಗೆ ನಾರ್ಮಲ್ ಇರೋರ್ಗೆ ಏನಂತ ಅಷ್ಟು ಏನು ಅನ್ಸಲ್ಲ. ತುಂಬ ನೋವಾಗುತ್ತಾ ಅಂತ ಅಂದ್ರೆ ತುಂಬ ನೋವು ಆಗುತ್ತೆ. ಆ ಟೈಮ್ ಆಪರೇಷನ್ ಮಾಡೋ ಟೈಮಲ್ಲಂತೂ ತುಂಬಾನೇ ನೋವಾಗುತ್ತೆ. ನಾನು ಇರೋ ರಿಯಲ್ ಫ್ಯಾಕ್ಟ್ ನನಗಾಗಿದ್ದ ಅನುಭವನ ಹೇಳ್ತಾ ಇದ್ದೀನಿ. ನನಗಂತೂ ತುಂಬಾ ನೋವಾಯಿತು. ಆ ಮತ್ತೆ ಅದಾದ್ಮೇಲೂ ಕೂಡ ಒಂದು ಟೂ ಅವರ್ಸ್ ಪೇಯ್ನ್ ಆಗೇ ಆಗುತ್ತೆ. ಅದಾದ್ಮೇಲೆ ಮನೆಗೆ ಬಂದ್ಮೇಲೆ ಯಾವ ತರ ಫೀಲ್ ಇತ್ತು ಅಂತ ಅಂದ್ರೆ, ನನಗೆ ಅನಸ್ತೇಷಿಯಾ ಇದ್ದಿದ್ರಿಂದ ನಾನು ನಿದ್ದೆ ಮಂಪ್ರಲ್ಲೇ ಇದ್ದೆ ಫುಲ್ ಅವತ್ತಿನ ದಿನ. ನನ್ಗೆ ಅವತ್ತಿನ ದಿನ ಏನೂ ಗೊತ್ತಾಗಿಲ್ಲ ಮನೆಗೆ ಬಂದ್ಮೇಲೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಡೇ ಇದೆಯಲ್ಲ, ಆ ನೆಕ್ಸ್ಟ್ ಡೇ ಅಂತೂ ಯಪ್ಪ ಹೆಂಗಿತ್ತು ಅಂತ ಅಂದ್ರೆ, ನಾನು ಫುಲ್ಲು ಸ್ಟ್ರೈಟಾಗಿ ಹಿಂಗೆ ನಿಂತ್ಕೋತಾನೆ ಇರಲಿಲ್ಲ. ಫುಲ್ಲು ಈ ಸ್ಟೈಲಲ್ಲೇ ನಡೀತಿದ್ದೆ, ಫುಲ್ಲು ಬಕ್ಕೊಂಡು ನಡೀತಿದ್ದೆ. ನಂಗೆ ಫುಲ್ ಸ್ಟ್ರೈಟಾಗಿ ನಡೆಯೋಕೆ ಆಗ್ತಿರ್ಲಿಲ್ಲ ಅದು. ಯಾಕೆಂದ್ರೆ ಅವ್ರು ಮಾಡಿರೋ ಆಪರೇಷನ್ ಅಲ್ಲಿ ನನ್ಗೆ ಫುಲ್ ಕೆಳಗಡೆ ನರ ಎಳೆಯುತ್ತೆ ಅಂತಾರಲ್ಲ, ಅದನ್ನ ಎಳಿತಾ ಇತ್ತು ಫುಲ್. ನಾನು ಸ್ಟ್ರೈಟಾಗಿ ನಿಂತ್ಕೊಳಕ್ ಆಗ್ತಾನೆ ಇರಲಿಲ್ಲ. ಫಸ್ಟ್ನೇ ದಿನ ಅಂತೂ ಫುಲ್ಲು ಪೇಯ್ನ್ ಇತ್ತು. ಆ ಪೇಯ್ನಲ್ಲೇ ನಾನು ಫುಲ್ಲು ಬಕ್ಕಂಡೇ ಓಡಾಡಿದ್ದೀನಿ ಅವತ್ತು ಫುಲ್ಲು. <laughs> ನನಗಂತೂ ಹೆಂಗ್ ಅನ್ಸಿತ್ತು ಅಂದ್ರೆ, ನಾನು ಫುಲ್ ಏನು ಇದೇ ತರ ಇದ್ಬಿಡ್ತೀನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಅದ್ರ ನೆಕ್ಸ್ಟ್ ಡೇಗೆ ಫುಲ್ ರಿಕವರ್ ಚೆನ್ನಾಗಾದೆ. ಆದ್ರೂ ತ್ರೀ ಡೇಸ್ ಟೈಮ್ ಬೇಕೇ ಬೇಕು ಆಪರೇಷನ್ ಆದ್ಮೇಲೆ ರಿಕವರ್ ಆಗೋಕ್ಕೆ. ತ್ರೀ ಡೇಸ್ ಟೈಮ್ ಅಂದರೆ ಹೌದು, ತ್ರೀ ಡೇಸ್ ಟೈಮ್ ಬೇಕು ರಿಕವರ್ ಆಗೋಕ್ಕೆ. ಅದಾದಮೇಲೆ ಸ್ವಲ್ಪ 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 ನಮಗೆ ಅದು ರಿಲೀಫ್ ಸಿಗುತ್ತೆ.
ಎಷ್ಟು ದಿನ ರೆಸ್ಟ್ ಬೇಕು ಅಂತ ಅಂದರೆ ಸೆವೆನ್ ಡೇಸ್ ಕೂಡ ರೆಸ್ಟ್ ಬೇಕೇ ಬೇಕು. ಅದರಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಆದರೂ ಫುಲ್ ರೆಸ್ಟ್ ಇರಲೇಬೇಕು. ಆಮೇಲೆ ನಾವು ಎದ್ದು ಓಡಾಡ್ಬೋದು. ಎದ್ದು ಓಡಾಡದೇ ಇರೋ ಥರ ಅಂದರೆ ನನಗನ್ಸಿದ್ದು ಸೆಕೆಂಡ್ ಡೇಗೇನೆ. ಅದಾದಮೇಲೆ ಓಕೆ, ಸೆವೆನ್ ಡೇಸ್ ಅಂದರೆ ಸ್ಟಿಚಸ್ ಬಿಚ್ಚಿಸ್ಕೊ ಬರೋವರೆಗೂ ನಾವು ರೆಸ್ಟಲ್ಲಿದ್ದರೆ ಬೆಟರ್. ಸ್ನಾನ ನಾನು ಬಂದಿದ್ದು ನೆಕ್ಸ್ಟ್ ಡೇಗೆ ಸ್ನಾನ ಮಾಡಿಬಿಟ್ಟಿದ್ದೆ. ಡಾಕ್ಟರ್ಸು ಹೇಳಿದ್ರು ಸ್ನಾನ ಮಾಡ್ಬೋದು ಅಂತ, ಬಟ್ ಆದರೆ ಸ್ನಾನ ಮಾಡದೇ ಇರೋದೇ ಬೆಟರು. ಯಾಕೆಂದರೆ ಗಾಯ ಒಣಗ್ಬೇಕಲ್ವಾ, ಸೊ ಆದ್ರಿಂದ ಸ್ನಾನ ಮಾಡದೇ ಇದ್ರೇನೆ ಬೆಟರು. ನಾನು ಮಾಡ್ಬಿಟ್ಟಿದ್ದೆ, ಅದು ಅವಾಗ ನಂಗೆ ಸ್ವಲ್ಪ ಉರಿ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಆದ್ರಿಂದ ಸ್ನಾನ ಮಾಡದೇ ಇದ್ರೇನೆ ಬೆಟರು ನನ್ನ ಅನಿಸಿಕೆ. ಒಂದು ತ್ರೀ ಡೇಸ್ ಆದರೂ ಮಾಡಬೇಡಿ ಸ್ನಾನನ. ಅದಾದಮೇಲೆ ಡ್ರೈ ಆಗ್ತಾ ಇರುತ್ತಲ್ಲ, ಸೊ ಅಲ್ಲಿಗೆ ಅದು ಸರಿ ಹೋಗುತ್ತೆ. ಇನ್ನೇನು ಹೇಳ್ಬೋದು, ಇಷ್ಟ ನನ್ನ experience. ಇನ್ನು ಸ್ಟಿಚಸ್ ಬಿಚ್ಚಿಸ್ಕೊ ಬರೋಕೆ ಹೋಗಿದ್ದು seven days seven days complete ಆಗಿತ್ತು ನಂದು. ಹೋಗಿ ಹಾಸ್ಪಿಟಲಲ್ಲಿ ಹೋಗಿ ಅಲ್ಲಿಗೂ ಕೂಡ ಅಷ್ಟೇ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಹೇಳಿದ್ರು. ನಾನು ನೈನ್ ಓ ಕ್ಲಾಕ್ಗೆ ಹೋಗಿ ಹೋಗಿದ ತಕ್ಷಣ ಸ್ಟಿಚಸ್ ಬಿಚ್ಚಿಸ್ಬೇಕು ಅಂತ ಹೇಳಿದ್ರು. ಸೊ ಒಳಗಡೆ ಕರ್ಕೊಂಡೋಗಿ ಸ್ಟಿಚ್ ಬಿಚ್ಚಿ ಅದೇ ಒಂದು ಸ್ವಲ್ಪ ಆಯಿಂಟ್ಮೆಂಟ್ ಏನೋ ಹಚ್ತಾರೆ. ಮತ್ತು ಒಂದು ಅಂದರೆ ನಮ್ಗೆ ಏನಾರು ಪ್ರಾಬ್ಲಮ್ ಆಗ್ತಾ ಇದ್ರೆ ಏನಾರು ಕೇಳಬೇಕು ಅಂದರೆ ಅಲ್ಲಿ ಕೇಳಿದ್ರೆ ಅವ್ರು ಸಜೆಸ್ಟ್ ಮಾಡಿಬಿಟ್ಟು ಮತ್ತೆ ನಮಗೆ ಟ್ಯಾಬ್ಲೆಟ್ ಬರ್ಕೊಡ್ತಾರೆ. ನನಗೆ ಅಂದರೆ ಸ್ವಲ್ಪ ಊಟ ಮಾಡಿದ್ರೆ ಹೊಟ್ಟೆ ಊತ ಅನ್ನೋ ಥರ ಫೀಲ್ ಆಗ್ತಿತ್ತು, ಹೊಟ್ಟೆ ಊತ ಇರೋ ಥರ. ಅದಕ್ಕೆ ನಾನು ಕೇಳಿದ್ಕೆ ಅವರು ಗ್ಯಾಸ್ಟ್ರಿಕ್ ಪ್ಯಾನ್ ಫಾರ್ಟಿ ಟ್ಯಾಬ್ಲೆಟ್ ಕೊಟ್ಟಿದ್ರಷ್ಟೇ, ಇನ್ನು ಬೇರೆ ಏನಿಲ್ಲ. ಬಟ್ ನಾನೇನು ತೊಗೊಳ್ಳಿಲ್ಲ ಅದನ್ನು, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಅಲ್ವಾ ಅಂದ್ಬಿಟ್ಟು. ಆಮೇಲೆ ಹಂಗೆ ಫುಲ್ಲು ಸರಿ ಹೋಗಿದ್ದಿ. ಈಗ ಸೆವೆನ್ ಡೇಸ್ ಹೊಲಿಗೆ ಬಿಚ್ಚಿಸ್ಕೊ ಬರೋವರೆಗೂ ನಾನು ಇವಾಗ ಫುಲ್ಲು ರಿಕವರ್ ಆಗಿ ಚೆನ್ನಾಗಿದ್ದೀನಿ. ಸೊ ಈಗ ನಾನು ನಮ್ಮನೆಗೂ ಕೂಡ ಬಂದಿದ್ದೀನಿ. ನಮ್ಮನೇಲಿ ಈಗ ನಾನೇ ಎಲ್ಲ ಕೆಲಸನೂ ಕೂಡ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ.
ಇನ್ನು ಕೆಲವೊಂದು ಇಂಪಾರ್ಟೆಂಟ್ ಏನಪ್ಪ ಅಂತ ಅಂದರೆ, ಭಯ ಪಡಬೇಡಿ, ಅಷ್ಟು ಎಲ್ಲ ನೋವು ಕೂಡ ಏನೂ ಆಗೋದಿಲ್ಲ. ಧೈರ್ಯವಾಗಿ ಒಂದು ಐದು ನಿಮಿಷ ಸುಮ್ಮನೆ ಇದ್ದರೆ ಆಗೋಯ್ತು, ಬೇಗ ಆಗೋಗುತ್ತೆ. ಐದು ನಿಮಿಷನೂ ತೊಗೊಳ್ಳೋದಿಲ್ಲ ಅದು, ಸೆಕೆಂಡ್ಸಲ್ಲಿ ಆಗೋಗುತ್ತೆ ಅದು. ಸೊ ಅದರಿಂದ ಎಲ್ಲರಿಗೂ ನಾನು ಹೇಳೋದು ಅಂದರೆ ಭಯ ಪಡಬೇಡಿ, ಭಯ ಪಡದೆ ಮಾಡಿಸ್ಕೊಂಡೆ ಕೂಡ ಹಾಗೆ ಇರಬೇಡಿ. ಇದು ಆದಮೇಲೆ ಇನ್ನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪ ಅಂತ ಅಂದರೆ, ನಮ್ಗೆ ಆಪ್ರೇಷನ್ ಆದಮೇಲೆ ಡಾಕ್ಟರ್ಸ್ ಹೇಳಿರ್ತಾರೆ, ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ.
ಅದನ್ನು ತೊಗೋಬೇಕು. ಮತ್ತು ಪೇಯ್ನ್ ಕಿಲ್ಲರ್ ಕೊಟ್ಟಿರ್ತಾರೆ, ಫೈವ್ ಡೇಸ್ ಕಂಟಿನ್ಯೂಸ್ ತೊಗೋಬೇಕು. ಮತ್ತು ಒನ್ ವೀಕ್ ರೆಸ್ಟಲ್ಲಿರಬೇಕು. ಅದಾದಮೇಲೆ ನಾವು ಸ್ನಾನ ಮಾಡಾದಮೇಲೆ ಅದನ್ನು ನೀಟಾಗಿ ಕಾಟನ್ ಬಟ್ಟೆಲಿ ನೀಟಾಗಿ ಒರೆಸ್ಕೊಂಡು ಅದಕ್ಕೇನಾದರೂ ಕ್ರೀಮ್ ಕೊಟ್ಟಿದ್ದರೆ ಅಪ್ಲೈ ಮಾಡಬೇಕು. ನಮಗೇನು ಕೊಟ್ಟಿರಲಿಲ್ಲ, ಸೊ ನಾನು ಅದರಲ್ಲಿ ಏನು ಕೂಡ ನಾನು ಅಪ್ಲೈ ಮಾಡಿಲ್ಲ, ಒಂದು ಕ್ರೀಮ್ ಕೂಡ ಹಾಕಿಲ್ಲ. ಯಾವುದೇ ಆಯಿಂಟ್ಮೆಂಟು ಮತ್ತು ಪೌಡರು ಯಾವುದು ಕೂಡ ಯೂಸ್ ಮಾಡಿಲ್ಲ ನಾನು. ಮತ್ತು ಏನಾದರೂ ಹೇಳ್ತಾರೆ ಅಂದರೆ ಎಮರ್ಜೆನ್ಸಿ ಏನಾದರೂ ಇದ್ದರೆ, ಅಕಸ್ಮಾತು ಆಪ್ರೇಷನ್ ಆಗಿರೋ ಜಾಗದಲ್ಲಿ ಬ್ಲೀಡಿಂಗ್ ಆಗೋದು ಮತ್ತು ಕೀವು ಕಟ್ಟೋದು ಆ ಥರ ಏನಾರು ಇದ್ದರೆ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಮತ್ತು ಹಾಸ್ಪಿಟ್ಲಿಗೆ ಬರೋಕ್ಕೆ ಹೇಳ್ತಾರೆ. ಮತ್ತು ಸೆವೆನ್ ಡೇಸ್ ಆದಮೇಲೆ ಸ್ಟಿಚಸ್ ಬಾ ರಿಮೂವ್ ಮಾಡೋಕ್ಕೆ ಕರೀತಾರೆ. ಅದು ಬಿಟ್ಟರೆ ಮತ್ತು ನಮಗೆ ಪೀರಿಯಡ್ಸ್ ಆದಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ಆವಾಗ ಬರೋಕ್ಕೆ ಹೇಳಿರ್ತಾರೆ. ಇಲ್ಲಾಂದರೆ ಏನು ಹೋಗೋ ಅವಶ್ಯಕತೆ ಇರೋಲ್ಲ, ಇಲ್ಲಾಂದರೆ ಎಮರ್ಜೆನ್ಸಿ ಟೈಮು ಅಷ್ಟೇ. ಮತ್ತು ಅವ್ರು ಹೇಳಿರೋ ಕರೆಕ್ಟಾಗಿ ಮೆಡಿಷನ್ ಫಾಲೋ ಮಾಡಬೇಕು. ಮನೆಗೆ ಬಂದಮೇಲೆ ರೆಸ್ಟ್ ಮಾಡಲೇಬೇಕು, ಒನ್ ವೀಕಾದರೂ ರೆಸ್ಟ್ ಮಾಡಬೇಕು. ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ, ಒನ್ ವೀಕ್ ಆದಮೇಲೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಬೋದು, ಭಾರ ಎತ್ತಂಗಿಲ್ಲ. ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಫುಲ್ ಕೆಲಸ ಮಾಡ್ಬೋದು. ಅಂದರೆ ಭಾರ ಒನ್ ಮಂತ್ವರೆಗೂ ಎತ್ತೋ ಹಾಗಿಲ್ಲ ಫುಲ್ಲು. ಮತ್ತು ಟ್ವೆಂಟಿ ಫೋರ್ ಅವರ್ಸ್ವರೆಗೂ ನಾವು ಲಿಕ್ ಲಿಕ್ವಿಡ್ ಅಷ್ಟೇ ಸೇವಿಸಬೇಕು. ಅಂದರೆ ಆಪ್ರೇಷನ್ ಆಗಿದ್ದ ದಿನ ಏನು ತೊಗೊಳಂಗಿಲ್ಲ ಫುಡ್ಡು, ಲಿಕ್ವಿಡ್ ಅಂಶ ಮಾತ್ರ, ಗಂಜಿ ಜ್ಯೂಸ್ ಅಷ್ಟೇ ತೊಗೋಬೇಕು. ನೆಕ್ಸ್ಟ್ ಡೇ ಅಂದರೆ ನಾರ್ಮಲ್ ಊಟ ಮಾಡ್ಬೋದು. ಅದಾದಮೇಲೆ ನಮಗೆ ಅದೇ ಹೊಟ್ಟೆ ಊತ ಮತ್ತು ರಕ್ತಸ್ರಾವ, ಕೀವು ಮತ್ತು ಮೋಷನ್ ಪಾಸ್ ಮಾಡೋಕ್ಕಾಗದೇ ಇದ್ದರೆ, ಆ ಥರ ಏನೋ ಪ್ರಾಬ್ಲಮ್ಸ್ ಆದರೆ ಮತ್ತು ನಮಗೆ ಆಪ್ರೇಷನ್ ಮಾಡಿರೋ ಜಾಗದಲ್ಲಿ ನೋವು ಜಾಸ್ತಿ ಆದರೆ ಹಾಸ್ಪಿಟಲ್ಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಸೊ ಇಷ್ಟೆಲ್ಲ ಇರುತ್ತೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನಲ್ಲಿ. ಇದರಿಂದ ನನಗಂತೂ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಅದು ಆಪ್ರೇಷನ್ ಮಾಡೋ ಟೈಮಲ್ಲಿ ಅಷ್ಟೇ ಸ್ವಲ್ಪ ನೋವಾಗುತ್ತೆ, ಅದಾದಮೇಲೆ ಏನು ಅಷ್ಟೇನಿಲ್ಲ. ಸೊ ಯಾರೂ ಭಯ ಪಡದೆ ಆಪ್ರೇಷನ್ ಮಾಡಿಸ್ಕೊಳ್ದೆ ಏನಾದರೂ ಭಯ ಆಗುತ್ತೆ ಅಂತ ಏನಾದರೂ ಇದ್ದರೆ ಪ್ಲೀಸ್ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಏನೂ ಆಗೋದಿಲ್ಲ. ಸೊ ಇದು ಮೇನ್ ಇನ್ಫ ಇನ್ಫಾರ್ಮೇಷನ್.
ಇನ್ನು ನಾನು ಆಪ್ರೇಷನ್ ಆಗಿರೋ ಟೈಮಲ್ಲಿ ನಾನು ಪುಟಾಣಿ ನೋಡ್ಕೊಳಕ್ಕಾಗಲ್ಲ, ಇಲ್ಲಿ ನಾನು ಏನು ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾನು ಮತ್ತೆ ಅಮ್ಮ ಮನೆಗೆ ಹೋಗಿದ್ದೆ. ಸೊ ನನ್ನ ಪುಟಾಣಿನೆಲ್ಲ ನೋಡ್ಕೊಂಡಿದ್ದು ನಮ್ಮಮ್ಮ ಮತ್ತು ನಮ್ಮ ರೂಪ, ಅವ್ರ ಮಾವ ಅವ್ರ ತಾತ ಎಲ್ಲ ಸೇರಿಕೊಂಡು ನೋಡ್ಕೊಂಡಿದ್ರು. ನನ್ನ ಕೈಲಿ ಎತ್ಕೊಳಕ್ಕೆ ಅಂದರೆ ವೆಯ್ಟ್ ಎತ್ಕೊಳ್ಳೋ ಹಂಗಿಲ್ಲ ಅಂತ ಹೇಳಿದ್ರು. ಅಂದರೆ ಮಗುನ ಎತ್ಕೋಬೋದಾಗಿತ್ತು, ಬಟ್ ಅವಳು ಇರ್ತಾ ಇರ್ಲಿಲ್ಲ, ಒದಿತಾ ಇದ್ಲಲ್ವ, ಆ ಕಾರಣದಿಂದ ನಾನು ಎತ್ಕೋತಾ ಇರ್ಲಿಲ್ಲ. ಒದ್ರೆ ನಮಗೆ ಸ್ಟಿಚಸ್ ಅದು ಬಿಚ್ಕೊಳ್ಳೋ ಕಾರಣ ಮತ್ತು ಬ್ಲಡ್ ಬರಬಾರ್ದು ಅಂತ ಹೇಳಿದರು. ಸೊ ಆ ಕಾರಣದಿಂದ ನಾನು ಪಾಪನ ಎತ್ಕೋತಾ ಇರಲಿಲ್ಲ. ನಮ್ಮ ಮನೇಲಿ ನನಗಂತೂ ತುಂಬ ಸಪೋರ್ಟು, ಚೆನ್ನಾಗಿ ನೋಡಿಕೊಂಡ್ರು. ಅದ್ರ ಜೊತೆಗೆ ನಮ್ಮ ರೂಪನೂ ಕೂಡ ಅಷ್ಟೇ, ಎಲ್ಲದರಲ್ಲೂ ಸಪೋರ್ಟಿಗಾಗಿ ತುಂಬ ಚೆನ್ನಾಗಿ ನೋಡ್ಕೋತಾಳೆ. ನಮ್ಮ ಮನೆಗೆ ಬಂದಿರೋ ತುಂಬ ಒಳ್ಳೆ ಸೊಸೆ ಅಂತ ಅನಿಸುತ್ತೆ. ನಮ್ಗೆ ಸ ನಮ್ಮ ಮನೆಗೆ ಬಂದಿರೋದು ಒಂಥರ ಅದೃಷ್ಟ ಅನಿಸುತ್ತೆ. ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೋತಾಳೆ. ನಾನು ಈ ವಿಡಿಯೋ ಮಾಡಿದ್ದು ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಕೊಂಡು, ನಂತರ ಯಾರು ಸಿಚುವೇಶನಲ್ಲಿ ಇರ್ತಾರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಮುಖಾಂತರ ನನ್ನ ಫ್ಯಾಮಿಲಿಗೆ ಹಾಗೆ ರೂ ಸ್ಪೆಷಲ್ ಆಗಿ ರೂಪಂಗೆ ಮತ್ತು ನನ್ನ ಬ್ರದರ್ಗೆ thank you so much ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ಗೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಸ್ಟ್ರೆಂತ್ ಕೂಡ ಅಷ್ಟೇ ನಮ್ಮ ಅಪ್ಪ ಅಮ್ಮ, ನನ್ನ ತಮ್ಮ, ಹಾಗೆ ರೂಪನೂ ಕೂಡ. ಸೊ ನಮ್ಮ ಫ್ಯಾಮಿಲಿ ಹೀಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಯಾರಿಗಾದ್ರೂ ಯೂಸ್ಫುಲ್ ಅನ್ಸ್ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ subscribe ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.